ಹೆಚ್ಚಾಯಿತು ರೈತರ ಪ್ರತಿಭಟನೆ ಕಾವು. ಇಂದು ಮುಧೋಳ ಸಂಪೂರ್ಣ ಬಂದ್. ರೈತರಿಗೆ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ಇಷ್ಟು ದಿನ ಬೆಳಗಾವಿಯಲ್ಲಿ ನಡೆದ ಹೋರಾಟ ಇದೀಗ ಮುಧೋಳಗೆ ಶಿಫ್ಟ್ ಆಗಿದೆ. bhagalakote ಜಿಲ್ಲೆಯ ಮುಧೋಳ ತಾಲೂಕಿನ ರೈತರು ಟನ್ ಕಬ್ಬಿಗೆ ಸರ್ಕಾರ ಘೋಷಣೆ ಮಾಡಿರುವ ಬೆಲೆ ನೀಡುವಂತೆ ಆಗ್ರಹಿಸಿ ಇಂದು ಮುಧೋಳ ಬಂದ್ಗೆ ಕರೆ ನೀಡಿದ್ದಾರೆ. ಈಗಾಗಲೇ ಮುಧೋಳದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಸೇರಿದ ರೈತರು ಮಹಾಲಿಂಗಾಪುರ, ಜಮಖಂಡಿ ಹಾಗೂ ಮುಧೋಳಕ್ಕೆ ಬರುವ ಸರ್ವವಾಹನ ರಸ್ತೆಗಳನ್ನು ಬಂದ್ ಮಾಡಿದ್ದಾರೆ. ರೈತರ ಹೋರಾಟಕ್ಕೆ ಅಂಗಡಿ ಮಾಲೀಕರು, ಆಟೋ ಚಾಲಕರು ಬೆಂಬಲ ನೀಡಿದ್ದರಿಂದ ಮುಧೋಳದ ಎಲ್ಲಾ ಅಂಗಡಿ ಮುಂಗಟ್ಟುಗಳು ಬಾಗಿಲು ಮುಚ್ಚಿವೆ. ರೈತರು ಪ್ರಮುಖ ಸರ್ಕಲ್ಗಳನ್ನು ಬಂದ್ ಮಾಡಿ ಟ್ರ್ಯಾಕ್ಟರ್, ಎತ್ತುಗಳನ್ನು ರಸ್ತೆಯಲ್ಲಿ ಕಟ್ಟಿದ್ದಾರೆ. ಅಲ್ಲದೆ ರಸ್ತೆಗೆ ಅಡ್ಡಲಾಗಿ ಆಟೋಗಳನ್ನು ನಿಲ್ಲಿಸಿ ಫ್ಯಾಕ್ಟರಿ ಮಾಲೀಕರ ವಿರುದ್ಧ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ಈಗಷ್ಟೇ ಚಿಕ್ಕದಾಗಿ ಆರಂಭವಾಗಿರುವಂತಹ ಈ ಪ್ರತಿಭಟನೆ ಸಂಜೆ ಹೊತ್ತಿಗೆ ಮುಧೋಳದಲ್ಲಿ ದೊಡ್ಡ ಮಟ್ಟದ ಕಾವು ಪಡೆದುಕೊಳ್ಳುವ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇವೆ. Karnataka news, Mudhol.